ದಟ್ಟ ಕಾಡಿನಲ್ಲೊಂದು ಸುಂದರವಾದ ಬಯಲು ಪ್ರದೇಶ. ಅಲ್ಲಿ ಒಂದು ದೇವಸ್ಥಾನ, ಶ್ರೀ ವೆಂಕಟ್ರಮಣ ದೇವಸ್ಥಾನ, ಹುಳಸೆ ಹೊಂಡ. ಇದರ ಅಧ್ಯಕ್ಷರು ಶಾಂತಾರಾಮ್ ಹೆಗಡೆ ಹೊಸತೋಟ. ವಿಶಾಲವಾದ ಜಾಗ, ಬಾಗಿಲ ಮೇಲೆ ಇರುವ ಇದು ವೆಂಕಟ್ರಮಣ ದೇವಸ್ಥಾನದ ಪೀಠ. ವೆಂಕಟ್ರಮಣ ದೇವರು. ಈಗಷ್ಟೇ ಮಂಗಳಾರತಿ ಆಯಿತು. ಹಳೆಯ ಕಾಲದ ವೆಂಕಟ್ರಮಣ ದೇವಸ್ಥಾನ. ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಇತ್ತಂತೆ ಬೆಳಗ್ಗೆ. ಸ್ವತಃ ಶಾಂತಾರಾಮ ಹೆಗಡೆಯವರೇ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೊಡಗೂಡಿ ಸ್ವಚ್ಛತಾ ಕಾರ್ಯ ಮಾಡ್ತಾಯಿದ್ದಾರೆ. ಸುತ್ತಮುತ್ತಲು ಕಂಡು ಬಂದಂತಹ ದೃಶ್ಯ. ಹುಳಸೆ ಹೊಂಡ ವೆಂಕಟ್ರಮಣ ದೇವಸ್ಥಾನದ ಎದುರುಗಡೆ ಕೆರೆ, ಒಂದು ವಿಶಾಲವಾದ ಕೆರೆ, ರಂಗಮಂದಿರ. ಗಿರೀಶ್ ಜೋಶಿ. ಇವರು ಲೋಕೇಶ್ ಜೋಶಿ ಅರ್ಚಕರು, ದೇವಸ್ಥಾನದ ಅರ್ಚಕರು ಇವರು. ಹುಳಸೆ ಹೊಂಡ ಸೋಂದಾದಲ್ಲಿ ಇರುವ ಹುಳಸೆ ಹೊಂಡ ವೆಂಕಟ್ರಮಣ ದೇವಸ್ಥಾನ. ಬಾಗಿಲು ತೆಗೆದು ಲೋಕೇಶ್ ಜೋಶಿಯವರು ಪ್ರಸಾದವನ್ನು ಕೊಟ್ಟರು. ಶಾಂತಾರಾಮ ಹೆಗಡೆಯವರ ನೇತೃತ್ವದಲ್ಲಿ ಈ ದೇವಸ್ಥಾನ ಅಭಿವೃದ್ಧಿ ಕಾಣ್ತಾ ಇದೆ. ಊರವರ ಸಹಕಾರ, ಸ್ವರ್ಣವಲ್ಲಿ ಶ್ರೀಗಳ ಆಶೀರ್ವಾದದಿಂದ ಅಭಿವೃದ್ಧಿ ಹೊಂದುತ್ತಾ ಇರುವ ಶ್ರೀ ಹುಳಸೆ ಹೊಂಡ ವೆಂಕಟ್ರಮಣ ದೇವಸ್ಥಾನ.
ಇದನ್ನು ನೋಡಲಿಕ್ಕೆ ಎಲ್ಲ ಚಿತ್ರಗಳನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲುವುದಿಲ್ಲ. ಇದು ಅಷ್ಟು ಒಳ್ಳೆಯದಾಗಿದೆ. ತುಂಬ ಸುಂದರವಾದ ಕೆತ್ತನೆ ಇದು. ನೀವು ಸೋಂದಾಕ್ಕೆ ಭೇಟಿ ಕೊಟ್ಟಾಗ ಹುಳಸೆ ಹೊಂಡ ವೆಂಕಟ್ರಮಣ ದೇವಸ್ಥಾನವನ್ನು ಒಮ್ಮೆ ನೋಡಿ ಭೇಟಿ ಕೊಡಿ. ಸುಂದರವಾದ ಪರಿಸರ, ಶಾಲಾ ಮಕ್ಕಳಿಗೆ ಪ್ರವಾಸಕ್ಕೂ ಅನುಕೂಲವಾಗಿರುವಂತಹ ಸ್ಥಳ. ಹುಲೇಕಲ್ಲಿಂದ ವಾದಿರಾಜ ಮಠಕ್ಕೆ ಹೋಗುವ ರಸ್ತೆಯಲ್ಲಿ ರೋಡ್ಸ್ ದೇವಸ್ಥಾನದ ಹೊರಭಾಗದಲ್ಲಿರುವ ಕೆತ್ತನೆಯ ಮೂರ್ತಿಗಳು ಹುಳಸೆ ಹೊಂಡ ವೆಂಕಟ್ರಮಣ ದೇವಸ್ಥಾನ.
ಹತ್ತಿರವೇ 1 ಫರ್ಲಾಂಗ್ ರೋಡಿಂದ ಕಾಣುತ್ತೆ ಇದೆ.
ಇಲ್ಲಿ ಸ್ವಚ್ಛತಾ ಮಾಡ್ತಾ ಇದ್ದಾರೆ ಅವರು.
ಜಾನಕಿ ವಲ್ಲಭನೆ ದಶರಥ ನಂದನನೆ, ಜಾನಕಿ ವಲ್ಲಭನೆ ದಶರಥ ನಂದನನೆ, ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್, ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ, ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್, ಶ್ರೀಮನ್ನಾರಾಯಣ ರಾಮ್ ರಾಮ್ ರಾಮ್. ಜೈ.
ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ, ಲೈಕ್ ಕೊಡಿ. ನಮಸ್ಕಾರ.